ಏನು ತುಮಕೂರಿನ ಕೋರಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಕ್ಷಿಣ Kannada ಜಿಲ್ಲೆಯ ಉಜಿರೆಯ ಮೂರು ಜನರನ್ನ ನಾವು ಕೊಟ್ಟ ಹಣವನ್ನು ಕೊಡ್ತೀವಿ ಬನ್ನಿ ಅಂತೇಳಿ ಕರೆಸ್ಕೊಂಡು ಕಾರ್ನಲ್ಲಿ ಅವ್ರನ್ನ ಕೊಲೆ ಮಾಡಿ ಕಾರ್ನಲ್ಲಿ ಅವರ ಮೃತದೇಹವನ್ನು ಹಾಕಿ ಸುಟ್ಟು ಭಸ್ಮ ಮಾಡಿದಂಥ ಒಂದು ಪ್ರಕರಣವನ್ನು ಇಡೀ ರಾಜ್ಯ ತಲ್ಲಣಗೊಳಿಸಿದೆ. ಸೊ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಈ ಸಿ ಐ ಡಿ ವರದಿಗೆ ಒಪ್ಪಿಸಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ವಿ. ಮತ್ತು ಈ ಜಾಲ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇರ್ಬೋದು ಅಂತೇಳಿ ಶಂಕೆ ವ್ಯಕ್ತಪಡಿದೆ. ಯಾಕಂತ ಹೇಳಿದ್ರೆ ಇನ್ನೊಂದು ಮೃತದೇಹ, ಅನ್ಐಡೆಂಟಿಫೈ ಆದಂಥ ಒಂದು ಮೃತದೇಹ ತುಮಕೂರಿನಲ್ಲಿ ಇದೆ. ಅದು ಕೂಡ ಇದೇ ಇವರದೇ ಗ್ಯಾಂಗ್ ಆಗಿರ್ಬೋದು ಅಂತೇಳಿ ಹೇಳ್ಬೋದು, ಅಥವಾ ಬೇರೆ ಗ್ಯಾಂಗ್ ಕೂಡ ಆಗಿರ್ಬೋದು, ಗೊತ್ತಿಲ್ಲ. ಸೊ ಇದನ್ನು ನೋಡಿದರೆ ತುಮಕೂರು ಜಿಲ್ಲೆಯಲ್ಲಿ ಬಹಳಷ್ಟು ಈ ರೀತಿಯ ಪ್ರಕರಣಗಳು ಆಂಧ್ರ ಪ್ರದೇಶದಿಂದ ಬರುವಂಥದ್ದು ಮತ್ತು ಬೇರೆ ಬೇರೆ ಹಿರಿಯೂರು, ಚಿತ್ರದುರ್ಗ ಈ ಕಡೆಯಿಂದ ಬಂದು ಮಾಡುವಂಥದ್ದು, ದಕ್ಷಿಣ Kannada ಜಿಲ್ಲೆ ಮತ್ತು ಕರಾವಳಿ ಪ್ರದೇಶಗಳನ್ನು ತಲ್ಲಣಗೊಳಿಸುವಂಥದ್ದು ಇಡೀ ರಾಜ್ಯಾದ್ಯಂತ ಈ ಜನರು ನೋಡಿ ತಲ್ಲಣಗೊಂಡಿದ್ದಾರೆ. ಸರ್ಕಾರ ಇದನ್ನು ಸೂಕ್ತವಾದ ಒಂದು ಪರಿ ಒಂದು ಪರಿಗಣನೆ ತಗೊಂಡುಕೊಂಡು ಒಂದು ಅವರ ಮಾನವೀಯ ದೃಷ್ಟಿಯಲ್ಲಿ ಇವರಿಗೆ ಒಂದು ಪರಿಹಾರ, ಸೂಕ್ತ ಪರಿಹಾರ ಮತ್ತು ಗರಿಷ್ಠ ಪರಿಹಾರ ನೀಡಬೇಕಂತೇಳಿ ನಾವು ಎಂ ಎಂ ಐ ಸಿ ವತಿಯಿಂದ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗಿ ನಾವು ಗೃಹ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮಾಹಿತಿಯನ್ನು ಕೊಡಲಿಕ್ಕಿದ್ದೇವೆ ಮತ್ತು ಮನವಿ ಕೂಡ ಮಾಡಲಿದ್ದೇವೆ. ಪರಿಹಾರ ನಾವು ಅಷ್ಟು ಇಷ್ಟು ಅಂತ ಕೇಳುವಂಥದ್ದಲ್ಲ, ಮಾನವೀಯ ದೃಷ್ಟಿಯಲ್ಲಿ ಗರಿಷ್ಠವಾದಂಥ ಪರಿಹಾರವನ್ನು ಕೊಡಬೇಕಂತ ಹೇಳಿದ್ರೆ ಬಡ ಜನರು ಮತ್ತು ಚಿಕ್ಕ ಚಿಕ್ಕ ವಯಸ್ಸಿನಂಥ ಒಂದು ಮೂರು ಜನರು ಕೂಡ ಮೃತದ ಮರಣಪಟ್ಟವರು ಆ ಐವತ್ತು ವರ್ಷಗಳಿಗಿಂತ ಕೆಳಗಡೆ, ಮೂವತ್ತೈದರಿಂದ ಐವತ್ತು ವರ್ಷಗಳ ಕೆಳಗಡೆ ಇರುವವರು ಮತ್ತು ಎಲ್ಲರೂ ಕೂಡ ಬಾಡಿಗೆ ಮನೆಯಲ್ಲಿ ಬಾಡಿಗೆ ಮನೆಯನ್ನು ಮಾರಿಕೊಂಡು ಆ, ಜೀವಿಸ್ತಾ ಇರುವವರು. ಸುಮಾರು ಇದರಲ್ಲಿ ಈಗ ಅವರ ಪ್ರಕಾರ ನಿನ್ನೆ ಪೊಲೀಸರ ಪ್ರಕಾರ ಆರು ಲಕ್ಷ ರೂಪಾಯಿ ನೀಡಿದ್ದೇನೆ ಅಂತೇಳಿ ಆರೋಪಿ ಹೇಳಿದ್ದೇನೆ ಅಂತ ವರದಿಯಾಗಿದೆ. ಸೊ ಇವರು ಅವರ ಮರಣವಪ್ಪಿದ ಅವರ ಅವರ ಕುಟುಂಬಸ್ಥರು ಹೇಳೋ ಪ್ರಕಾರ ಸುಮಾರು ಮೂವತ್ತೈದರಿಂದ ಐವತ್ತು ಲಕ್ಷ ರೂಪಾಯಿ ಮನೆ ಮಾರಿ ತಗೊಂಡು ಹೋಗಿದ್ದಾರೆ ಅಂತೇಳಿ ಅವರ ಮಾಹಿತಿ ಕೊಟ್ಟಿದ್ದಾರೆ. ಚಿನ್ನ ಅಡವಿಟ್ಟಿರುವಂಥದ್ದೆಲ್ಲ ಪ್ರಕರಣ ಬೆಳಕು ಬಂದಿದೆ. ಸೊ ಇದನ್ನ ಗೊತ್ತಾಗಬೇಕಾದ್ರೆ, ಇದರ ಆಳ ಮತ್ತು ಅಗಲ ಗೊತ್ತಾಗಬೇಕಂತ ಹೇಳಿದ್ರೆ ಇದನ್ನ ಸಿ ಐ ಡಿಗೆ ಒಪ್ಪಿಸಬೇಕು ಮತ್ತು ಇದರ ಜಾಲ ಎಷ್ಟು, ಇದರ ಹಿಂದೆ ಯಾರ್ಯಾರಿದ್ದಾರೆ ಅಂತ ಹೇಳಿ ಗೊತ್ತಾಗಬೇಕಾಗಿದೆ. ಯಾಕಂದ್ರೆ ಇದು ಒಂದು ಒಂದು ಜಾತಿ ರೀತಿಯಲ್ಲಿ ನೋಡಬೇಕಾಗಿಲ್ಲ, ಯಾಕಂದ್ರೆ ಇದು ಮಾನವೀಯ ನೆಲೆಯಲ್ಲಿ ನೋಡಬೇಕಾಗಿದೆ ಅಂತೇಳಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ. ಮೂರು ಜನ ಇವರು ನಾವು ಆರು ತಿಂಗಳ ಹಿಂದೆ ಕೊಟ್ಟ ದುಡ್ಡನ್ನ ಕೊಡಿ ಅಂತೇಳಿ ಕೇಳಿದ್ದಾರೆ. ಇಲ್ಲಾಂದ್ರೆ ನಾವು ಎಫ್ ಐ ಆರ್ ಮಾಡ್ತೇವೆ ಅಂತ ಹೇಳಿದಾಗ, ಇಲ್ಲ ನಾವು ಬನ್ನಿ ಮಾತಾಡೋಣ, ಕೊಡೋಣ, ನಿಮ್ಗೆ ಕೊಡ್ತೀನಿ ದುಡ್ಡು ಅಂತೇಳಿ ಇವರು ರಾಜು ಅವರು ಮತ್ತು ಗಂಗರಾಜ್ ಅವರು ಕರೆಸಿದ್ದಾರೆ. ಕರೆಸಿ ಮಾತಾಡಿ ಸುಮಾರು ಎಂಟು ದಿವಸಗಳಿಂದ ಕೂರಿಸ್ಕೊಂಡು ಮಾತಾಡ್ಕೊಂಡು ಅಲ್ಲಿದೆ ಇಲ್ಲಿದೆ ಬನ್ನಿ ನೀವು ತೋರಿಸ್ತೀವಿ, ಎಲ್ಲಿದೆ ಅಡವಿಟ್ಟಿದ್ದೀವಿ ಅಂತ ತೋರಿಸ್ಕೊಂಡು ಕರ್ಕೊಂಡು ಹೋಗಿ ಅಲ್ಲಿ ಅವಿತುಕೊಂಡಿರುವಂಥ ಆರು ಜನ ಇವ್ರನ್ನ ಕ್ರೂರವಾಗಿ ಒಂದು ನಿಧಿ ಇದೆ ಅಲ್ಲಿ ಅಂತೇಳಿ ಕರೆಸ್ಕೊಂಡು ಹೋಗಿ ಗುಡ್ಡೆಯಲ್ಲಿ ಇವ್ರು ಹೇಳ್ತಾರೆ ರಾತ್ರಿ ನಾವು ಯಾಕೋ ನಾಳೆ ಹೋಗೋಣ ಅಂತೇಳಿ, ಇಲ್ಲೆಲ್ಲ ಗೊತ್ತಾಗುತ್ತೆ ಕಾನ್ಫಿಡೆನ್ಸ್ ಇರಬೇಕು ಅಂತೇಳಿ ಇವ್ರನ್ನ ಭಾಳ ವಂಚಿಸಿ ಕರ್ಕೊಂಡು ಹೋಗಿರುವಂಥದ್ದು ಮತ್ತು ಅಲ್ಲಿ ಕೊಲೆ ಮಾಡಿ ಕೊಲೆ ಮಾಡಲಿಕ್ಕೆ ಉಪಯೋಗಿಸಿದಂಥ ಟೂಲ್ಸ್ಗಳಲ್ಲಿ ಬಹಳ ಅತ್ಯಂತ ಚಿಕ್ಕ ಚಿಕ್ಕ ವಯಸ್ಸಿನವರು, ಹದಿನೆಂಟರಿಂದ ಸುಮಾರು ಇಪ್ಪತ್ತು ಇಪ್ಪತ್ನಾಲ್ಕು ವಯಸ್ಸಿನ ಯುವಕರನ್ನ ಉಪಯೋಗಿಸುವಂಥದ್ದು ಕಾಣ್ತದೆ. ಸೊ ಇದು ನೋಡಿದ್ರೆ ಬಹಳ ದೊಡ್ಡ ವ್ಯವಸ್ಥಿತ ಜಾಲ ಇದೆ ಅಂತೇಳಿ ನಮಗೆ ಅನಿಸ್ತಾ ಇದೆ. ಇದನ್ನ ಸರ್ಕಾರ ದೊಡ್ಡ ಮಟ್ಟದಲ್ಲಿ ತನಿಖೆಗೊಳಿಸಬೇಕು, ಸಿ I D ತನಿಖೆಗೆ ಒಳಪಡಬೇಕು ಅಂತೇಳಿ ಕೇಳಿಕೊಳ್ತೇವೆ. ಬಹಳ ಇನ್ನೋಸೆಂಟ್ ಜನರು, ನಾವು ಕಡಿಮೆ ಬೆಲೆಯಲ್ಲಿ ಸಿಗ್ತದೆ ಅಂತೇಳಿ ಇವ್ರನ್ನ ವಂಚಿಸುವಂಥದ್ದು, ಕಾಲ್ ಮಾಡಿ ಬಹಳಷ್ಟು ಜನರಿಗೆ, ಬಹುತೇಕ ಜನರಿಗೆ, ಕರಾವಳಿಯಲ್ಲಿರುವಂಥ ಎಲ್ರಿಗೂ ಕೂಡ ಈ ರೀತಿ ಕಾಲ್ ಕರೆ ಬಂದಿರುವಂಥದ್ದು ನೀವು ತಿಳಿ ಗೊತ್ತಾಗುತ್ತೆ. ಒಬ್ಬರು ನನಗೂ ಕೂಡ ಕರೆ ಬಂದಿದೆ, ನನಗೂ ಕೂಡ ಕರೆ ಬಂದಿದೆ ಅಂತೇಳಿ ವಾಟ್ಸಪ್ಪಲ್ಲಿ ಒಬ್ಬೊಬ್ರು ಮೋಸವಾದವರು ಬಹಳಷ್ಟು ಜನ ಇದ್ದಾರೆ. ಬಹಳಷ್ಟು ಇನ್ಸಿಡೆಂಟ್ಸು ಬೆಳಕಿಗೆ ಬರ್ತಾ ಇಲ್ಲ. ಇದೊಂದು ಈಗ ಕೊಲೆ ಆದ್ಮೇಲೆ ಜನರಿಗೆ ಗೊತ್ತಾಗ್ತಿದೆ. ಇದನ್ನ ನೋಡಿದ್ರೆ ಇವರ ಜಾಲ ಬಹಳ ದೊಡ್ಡದಿರ್ಬೋದು. ಯಾಕಂದ್ರೆ ಇವರ ಆಸ್ತಿ ಕೂಡ ಎಷ್ಟಿದೆ ಅಂತೇಳಿ ಹಿನ್ನೆಲೆ ಕೂಡ ತಿಳಿಬೇಕಾಗಿದೆ ಜನರಿಗೆ. ಸಮಾಜಕ್ಕೆ ಗೊತ್ತಾದ್ರೆ ಮಾತ್ರ ಇಂಥ ಒಂದು ವ್ಯವಸ್ಥಿತ ತಂಡವನ್ನು ಮಟ್ಟ ಹಾಕ್ಲಿಕ್ಕೆ ಸಾಧ್ಯ ಅಂತೇಳಿ ನನಗೆ ಅನಿಸ್ತಾ ಇದೆ. ಈಗಾಗಲೇ ಸರ್ಕಾರ ಅವರ ಪೊಲೀಸರ ರಿಪೋರ್ಟ್ ಪ್ರಕಾರ ಇಬ್ಬರನ್ನ ಬಂಧಿಸಿದೆ ಮತ್ತು ಆರು ಜನ ಆರೋಪಿಗಳ ಹೆಸರು ಕೂಡ ಪಟ್ಟಿ ಮಾಡಿದ್ದಾರೆ. ಅವ್ರನ್ನ ಆದಷ್ಟು ಬೇಗ ಪತ್ತೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆದಷ್ಟು ಕೂಡ ಕೂಡಲೇ ಬಂಧಿಸಬೇಕು ಮತ್ತು ಸರ್ಕಾರ ಇದನ್ನ ಸಿ I ಡಿಗೆ ಒಪ್ಪಿಸ್ಬೇಕಂತೇಳಿ ನಾವು ಒತ್ತಾಯವನ್ನು ಮಾಡ್ತೇವೆ. ಗಂಗರಾಜು ಅವರು ಯಾರು, ರಾಜು ಮತ್ತು ಅವರ ಸ್ವಾಮಿ ಅಂತೇಳಿ ಪೂಜಾರಿ ಪೂಜೆ ಮಾಡಿ ನಾನು ವಶೀಕರಣ ಮಾಡಿ ಇದನ್ನ ತೆಗಿತೇನೆ ಅಂತೇಳಿ ಎಲ್ಲರನ್ನ ವ್ಯಾಮಾರಿಸುವಂತ ಏನು ತಂಡ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇಷ್ಟರ ಇದ್ರ ಹಿಂದೆ ಒಂದೆರಡು ಜನ ಇರುವಂತದ್ದಲ್ಲ, ಬಹಳ ದೊಡ್ಡ ಜಾಲ ಇದೆ ಅಂತೇಳಿ ನಮಗೆ ಕಾಣ್ತಾ ಇದೆ. ಬಂಧಿತರು ಈಗಾಗಲೇ ಎರಡು ಜನರು ಬಂಧಿಸಿದ್ದಾರೆ ಅಂತೇಳಿ. ಇಲ್ಲಿಗೆ ಮೂರ್ ಜನ ಮೂರ್ ಜನ ಅಂತೇಳಿ ಇದಾಗಿದೆ ವರದಿ ಪ್ರಕಾರ. ಯಾಕಂದ್ರೆ ಆ ಕಾರ್ ಕೊಟ್ಟ ಕಾರ್ ಯಾರನ್ನ ಕೇಳಿ ತಗೊಂಡೋಗಿದ್ದಾರೆ, ಅದು ಮೂರ್ ಜನ ಅಂತೇಳಿ ಅವ್ರು ಹೇಳಿದ್ದಾರೆ. ಅವರ ಫ್ರೆಂಡ್ ಇದ್ದೆ ಕಾರು, ಅವರ ಕಾರ್ ನಂಬರ್ ಪ್ರಕಾರ ಈ ಪ್ರಕರಣ ಬೆಳಕಿಗೆ ಬಂದಿದ್ದಾರೆ.